ಸ್ವಾಭಿಮಾನ ಬಿಟ್ಟು ಇನ್ನೊಬ್ಬನಿಗೆ ತನ್ನನ್ನು ಒಪ್ಪಿಸಲಾರೆ ಎಂದ ರಾಣಿ Roopmati ಹಾಗೂ ಮಾಲ್ವಾ ರಾಜ್ಯದ ಕೊನೆಯ ಸ್ವತಂತ್ರ ದೊರೆ ರಾಜ ಬಾಜ್ ಬಹದ್ದೂರ್ನ ಕಥೆ ಇದು. ಈ ಕಥೆ ನಡೆದಿದ್ದು 16ನೇ ಶತಮಾನದಲ್ಲಿ, 1561ರ ಕಾಲದಲ್ಲಿ. ಮುಘಲ್ ಚಕ್ರವರ್ತಿ ಹಮಾಯೂನ್ ಗತಿಸಿದ್ದ ಮತ್ತು ಆತನ ಎಳೆ ವಯಸ್ಸಿನ ಮಗ ಅಕ್ಬರ್ ಪಟ್ಟ ಏರಿದ್ದ. ಭಾರತದ ಉದ್ದಕ್ಕೂ ಮುಘಲ್ ಸಾಮ್ರಾಜ್ಯವನ್ನ ವಿಸ್ತರಿಸೋ ಪ್ರಯತ್ನ ನಡೀತಾ ಇದ್ರೂ ಹಲವು ರಾಜ್ಯಗಳು ಇನ್ನೂ ಸ್ವತಂತ್ರವಾಗಿದ್ವು. ಅಂತಹ ಒಂದು ರಾಜ್ಯ ಮಧ್ಯಪ್ರದೇಶದ ಮಾಲ್ವಾ. ಜನ ಮರೆತಿದ್ದನ್ನ ಕೋಟೆಯ ಕಲ್ಲುಗಳು ನೆನಪಿಟ್ಕೊಳ್ತವೆ. ಇದು ಅಂತಹ ಕೋಟೆಯೊಂದರಲ್ಲಿ ನಡೆಯೋ ಕಥೆ. ಮಾಂಡು ಕೋಟೆ ಅಥವಾ ಮಾಂಡವ್ಘರ್ ಇದು ಕೇವಲ ಕೋಟೆ ಅಷ್ಟೇ ಅಲ್ಲ, ಕೋಟೆಗಳ ನಗರಿ. ಹಬ್ಬಿದ ವಿಂಧ್ಯ ಪರ್ವತಗಳ ಶ್ರೇಣಿಗಳ ಬಾಹುಗಳಲ್ಲಿ ನೆಮ್ಮದಿಯಾಗಿ ನೆಲೆಸಿದ್ದ ನಗರಿ. ಯುದ್ಧ ವೈಭವಗಳ ಭವ್ಯ ಸಾಮ್ರಾಜ್ಯಗಳನ್ನು ಕಟ್ಟಿದ ಕೆಡವಿದ ಕಥೆಗಳ ನಡುವೆ ನರ್ಮದಾ ನದಿ ಹರಿತಾ ಇದ್ದ ಈ ಸಾಮ್ರಾಜ್ಯ ಶಾಂತವಾಗಿ ಸಂಗೀತ ಕಲಾ ಶ್ರೀಮಂತಿಕೆಯಿಂದ ಬದುಕಿತ್ತು. ಅದಕ್ಕೆ ಕಾರಣ ಇಲ್ಲಿನ ದೊರೆ Baz Bahadur. ಈತ ಖಡ್ಗಕ್ಕಿಂತ ಕವಿತೆಯನ್ನ ನೆಚ್ಕೊಂಡಿದ್ದ, ಅಧಿಕಾರಕ್ಕಿಂತ ಕಲೆ ಸಂಗೀತವನ್ನ ಮೆಚ್ಚಿಕೊಂಡಿದ್ದ, ರಾಜ್ಯವನ್ನ ಆಳಿದ್ದಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದ್ದ. ಒಂದಿನ ಅವನು ಬೇಟೆಯಾಡೋದಕ್ಕೆ ಅಂತ ಹೋಗ್ತಿದ್ದಾಗ ಇಂಪಾದ ಗಾಯನವೊಂದನ್ನ ಕೇಳ್ದ. ನರ್ಮದಾ ನದಿಯ ತೀರದಲ್ಲಿ ಹಾಡ್ತಾ ಇದ್ದ ಆ ಹೆಣ್ಣು ಆಕೆಯ ಗಾಯನದಷ್ಟೇ ಸುಂದರವಾಗಿಯೂ ಇರೋದನ್ನ ನೋಡಿ ಅವಳನ್ನ ಮೆಚ್ಕೊಂಡ. ಅವಳೇ Roopmati. ಸ್ವತಃ ಗೀತೆಗಳನ್ನ ರಚಿಸ್ತಾಳೆ, ರಾಗವನ್ನು ಕಟ್ತಾಳೆ, ಹಾಡ್ತಾಳೆ ಅಂತ ಗೊತ್ತಾಗಿ ತನ್ನ ಜೊತೆಗೆ ಮಾಂಡವ್ಘರ್ಗೆ ಬರುವಂತೆ ಕೇಳ್ಕೊತಾನೆ. ಬರೋದಕ್ಕೇನೋ ಆಕೆ ಒಪ್ಕೋತಾಳೆ, ಆದ್ರೆ ಒಂದು ಷರತ್ತು ಇದೆ ಅಂತ ಹೇಳ್ತಾಳೆ. ನಾನಿರೋ ಜಾಗ ನರ್ಮದಾ ನದಿಗೆ ಹತ್ತಿರವಾಗಿರ್ಬೇಕು, ನಿತ್ಯವೂ ನಾನು ನರ್ಮದೆಯನ್ನ ನೋಡ್ಬೇಕು, ನದಿಗೆ ಮಾಡೋ ಪ್ರಾರ್ಥನೆಯ ನಂತರವಷ್ಟೇ ನಾನು ಅನ್ನ ನೀರು ಸ್ವೀಕರಿಸೋದು ಅಂತ ಹೇಳ್ತಾಳೆ. ಅವಳ ಷರತ್ತಿಗೆ ಒಪ್ಪಿದ ರಾಜ ಅವಳಿಗಾಗಿ ಒಂದು ಮಹಲನ್ನೇ ನಿರ್ಮಿಸ್ತಾನೆ. ಸುತ್ತಲೂ ಹಬ್ಬಿರುವ ವಿಂಧ್ಯ ಪರ್ವತ ಶ್ರೇಣಿಗಳಿವೆ. ಮಾಂಡವ್ಘರ್ನ ಎತ್ತರದ ಜಾಗದಲ್ಲಿ ರೂಪಮತಿಗಾಗಿ Roopmati ಮಹಲ್ ನಿರ್ಮಾಣ ಆಗತ್ತೆ. ಮಹಲ್ನ ಕಿಟಕಿ ತೆರೆದ್ರೆ ನರ್ಮದಾ ನದಿ ಹರಿಯೋದು ಕಾಣತ್ತೆ. ಇಂತಹ ಜಾಗದಲ್ಲಿ Roopmati ಬಂದು ನೆಲೆಸ್ತಾಳೆ. ಪ್ರತಿ ಮುಂಜಾನೆ ಮಹಲ್ನ ಗೋಪುರವನ್ನೇರಿ ನರ್ಮದೆಯ ದರ್ಶನ ಮಾಡಿ ಅವಳಿಗೆ ನಮಿಸಿಯೇ Roopmati ತನ್ನ ಹಾಡುಗಾರಿಕೆಯನ್ನ ಶುರು ಮಾಡ್ತಾಳೆ. ಬಾಜ್ ಬಹದ್ದೂರ್ನ ಆಸ್ಥಾನದಲ್ಲಿ ರೂಪಮತಿಯ ಹಾಡುಗಾರಿಕೆ ನಿರಂತರವಾಗಿ ನಡೆಯುತ್ತೆ. ಸ್ವತಃ ಸಂಗೀತದಲ್ಲಿ ಆಸಕ್ತಿ ಇರೋ Baz Bahadur ರೂಪಮತಿಯ ಜೊತೆ ಸೇರಿ ತಾನೂ ಸಹ ಗೀತೆಗಳನ್ನ ರಚಿಸೋದ್ರಲ್ಲಿ ತೊಡಗಿಕೊಳ್ತಾನೆ. ಬಾಜ್ ಬಹದ್ದೂರ್ನ ಅಚ್ಚುಮೆಚ್ಚಿನ ಗಾಯಕಿ ಅವನ ಹೃದಯಕ್ಕೆ ಸಮೀಪದ ಹೆಣ್ಣಾಗ್ತಾಳೆ.
ಇಬ್ಬರ ಅನ್ಯೋನ್ಯತೆಯ ಕಾರಣ ರಾಜನಿಗೆ ಹತ್ತಿರವಾದ ಈ ಹೆಣ್ಣು ಎಲ್ಲರ ಬಾಯಲ್ಲಿ ರಾಣಿ Roopmati ಅಂತಲೇ ಗುರುತಿಸ್ಕೋತಾಳೆ. ಆದ್ರೆ ಪವರ್ ಮತ್ತು ಪ್ರೇಮ ಎರಡೂ ಅನ್ಯೋನ್ಯವಾಗಿರೋ ನಿದರ್ಶನ ಬಹಳ ಅಪರೂಪದ್ದು ಅನ್ಸುತ್ತೆ. ಇತಿಹಾಸದಲ್ಲಿ ದಾಖಲಾದ ಹಲವು ಪ್ರೇಮ ಕಥೆಗಳು ಅಧಿಕಾರದ ಮುಷ್ಟಿಗೆ ಬಲಿಯಾಯಿತು ಅಲ್ವಾ? ರಾಣಿ Roopmati ಹಾಗೂ Baz Bahadur ಪ್ರೇಮ ಕೂಡ ಇದಕ್ಕೆ ಹೊರತಲ್ಲ. ಶಾಂತವಾಗಿ ನೆಲೆಸಿದ್ದ ಮಾಲ್ವಾ ರಾಜ್ಯಕ್ಕೆ ಅಕ್ಬರ್ನ ದಾದಿಯ ಮಗ ಆದಂ ಖಾನ್ ದಾಳಿ ಮಾಡ್ತಾನೆ. ಮುಘಲ್ರ ಕಾಲದಲ್ಲಿ ರಾಜವಂಶದ ಶಿಶುಗಳನ್ನ ಲಾಲಿಸೋಕೆ, ಪಾಲಿಸೋಕೆ, ಹಾಲುಡ್ಸೋಕೆ ಅಂತಲೇ ದಾದಿಗಳಿರ್ತಾ ಇದ್ರು. ಹಾಗೆಯೇ ಅಕ್ಬರ್ನ ಸಾಕಿ ಸಲಹಿದ ದಾದಿಯ ಮಗನೇ ಆದಂ ಖಾನ್. ಅಕ್ಬರ್ನ ಸೇನಾಪತಿಯಾದ ಈತ ಮಾಲ್ವವನ್ನ ವಶಪಡಿಸಿಕೊಳ್ಳೋದಕ್ಕೆ ತನ್ನ ಸೈನ್ಯದೊಂದಿಗೆ ಇಲ್ಲಿಗೆ ಲಗ್ಗೆ ಇಡ್ತಾನೆ. ಶಸ್ತ್ರಗಳಿಗಿಂತಲೂ ಸಿತಾರ್, ವೀಣೆಗಳನ್ನ ನೆಚ್ಚಿಕೊಂಡಿದ್ದ Baz Bahadur ಶಕ್ತಿ ಮೀರಿ ಹೋರಾಡಿದ್ರೂ ಬಲಿಷ್ಠ ಸೇನಾಪಡೆ ಹೊಂದಿದ್ದ ಆದಂ ಖಾನ್ನ ಎದುರು ಸೋತ್ ಹೋಗ್ತಾನೆ. ಆದಂ ಖಾನ್ನ ಸೈನ್ಯದಿಂದ ಹೇಗೋ ತಪ್ಪಿಸ್ಕೊಂಡು ಅವಿತು ಕೂತ್ಕೋತಾನೆ. ಆದ್ರೆ ರಾಣಿ Roopmati ಸೆರೆಯಾಗ್ಬಿಡ್ತಾಳೆ. ಆದಂ ಖಾನ್ ರೂಪಮತಿಯನ್ನ ಬಯಸ್ತಾನೆ. ರಾಜ್ಯವನ್ನ ಯುದ್ಧದಿಂದ ಗೆಲ್ಬೋದು, ಆದ್ರೆ ಹೆಣ್ಣನ್ನಲ್ಲ ಅಂತ ಅವಳು ಮೌನವಾಗಿಯೇ ಧಿಕ್ಕರಿಸ್ತಾಳೆ. ತಾನಿನ್ನೂ ಇಲ್ಲಿ ಬದುಕಿದ್ದೀನಿ, ನಿನಗಾಗಿ ಕಾಯ್ತಾ ಇದ್ದೀನಿ ಅನ್ನೋ ಸಂದೇಶವನ್ನ ತನ್ನ ಮಹಲ್ನ ಕೋಣೆಯಿಂದಲೇ ಬಾಜ್ ಬಹದ್ದೂರ್ಗೆ ತಲುಪೋ ಹಾಗೆ ಮಾಡ್ತಾಳೆ. ಹೇಗೆ ಗೊತ್ತಾ? ಪ್ರತಿ ಸಂಜೆ ಹಣತೆ ಹಚ್ಚಿ ಕಿಟಕಿಯ ಪಕ್ಕ ಇಡ್ತಾ ಇದ್ಲು. Baz Bahadur ಆಸುಪಾಸಲ್ಲಿ ಎಲ್ಲೇ ಇದ್ರೂ ಹಣತೆ ಅವನಿಗೆ ಕಾಣತ್ತೆ ಅನ್ನೋ ನಂಬಿಕೆಯಿಂದ. ನಿನ್ನ Roopmati ಇನ್ನೂ ಬದುಕಿದಾಳೆ, ನಿನಗಾಗಿ ಕಾಯ್ತಾ ಇದ್ದಾಳೆ, ತನ್ನ ಅರಸನನ್ನ ಅವಳು ಮರೆಯೋದಿಲ್ಲ ಅಂತ ಮೌನವಾಗಿಯೇ ಹೇಳಿದ್ಲು. ಎಲ್ಲೋ ಮರೆಯಲ್ಲಿದ್ದ Baz Bahadur ತನ್ನ ರಾಣಿ ಹಚ್ಚಿದ ಹಣತೆ ಕಡೆ ನೋಡ್ತಾ ಅವಳ ಹೆಸರನ್ನ ಪಿಸುಗುಟ್ಟೋನು. ಇವರಿಬ್ಬರ ಮೌನ ಸಂಭಾಷಣೆಯ ವಿನಿಮಯವನ್ನ ಆಲಿಸಿದ್ದು ಪರ್ವತ ಸಾಲಿನ ತಂಗಾಳಿ ಮಾತ್ರ. ಯಾವಾಗ ಆದಂ ಖಾನ್ ಅವಳನ್ನ ಬಲವಂತವಾಗಿ ಒಪ್ಪಿಸಿಕೊಳ್ಳೋದಿಕ್ಕೆ ಪ್ರಯತ್ನಿಸಿದ್ನೋ ಆವಾಗ ರಾಣಿ Roopmati ವಿಷ ಸೇವಿಸಿ ತನ್ನ ಬದುಕನ್ನ ಅಂತ್ಯಗೊಳಿಸಿದ್ಲು. ಇಷ್ಕ್ ಇ ಹಕೀಕ್ ಅನ್ನೋದಕ್ಕೆ ಇಂತಹ ಪ್ರೇಮವೇ ಸಾಕ್ಷಿ ತಾನೆ. ಮಾಲ್ವವನ್ನ ವಶಪಡಿಸ್ಕೊಳ್ಳೋದಿಕ್ಕೆ ತನ್ನ ಸೈನ್ಯವನ್ನ ಕಳಿಸಿದೋನು ಚಕ್ರವರ್ತಿ ಅಕ್ಬರನೇ ಆದ್ರೂ ಆದಂ ಖಾನನ ಅಮಾನುಷ ವರ್ತನೆ, ಹೆಣ್ಣುಗಳ ಮೇಲೆ ನಡೆಸಿದ ದೌರ್ಜನ್ಯ, ಅತ್ಯಾಚಾರ, ಅದರಲ್ಲೂ ರಾಣಿ ರೂಪಮತಿಯ ಮರಣ ಚಕ್ರವರ್ತಿ ಅಕ್ಬರ್ನನ್ನ ತಲ್ಲಣಗೊಳಿಸ್ತು. ಅವನ ಆತ್ಮಸಾಕ್ಷಿಯನ್ನೇ ಪ್ರಶ್ನಿಸುವ ಹಾಗೆ ಮಾಡ್ತು. ಆದಂ ಖಾನ್ ತನ್ನ ಮೃಗೀಯ ಕೃತ್ಯಗಳಿಂದ ಮುಂದೆ ಶಿಕ್ಷೆಗೊಳಗಾದ್ರೂ ಆಗಬಾರದ ಸಾವು ನೋವುಗಳೆಲ್ಲ ಆಗಿ ಹೋಗಿತ್ತು.
ಹಿಂದೂಸ್ಥಾನದ ಉದ್ದಕ್ಕೂ ಮುಘಲ್ ಪತಾಕೆ ಹಾರಿಸಬೇಕು ಅನ್ನೋ ಮಹತ್ವಾಕಾಂಕ್ಷೆಯ ಚಕ್ರವರ್ತಿಯ ಹೊರತಾಗಿಯೂ ಅಕ್ಬರ್ ಅಪ್ಪಟ ಮನುಷ್ಯನಂತೆ ಕಾಣೋ ಸಂದರ್ಭಗಳು ಇವು. ಹಿಂದೂ ರಜಪೂತ ರಾಜಕುಮಾರಿಯನ್ನ ಮದುವೆಯಾದ ಮುಘಲ್ ಚಕ್ರವರ್ತಿ ಅಕ್ಬರ್ನ ಕಥೆ ಇದೇ ಟೇಲ್ಸ್ ವಿತ್ ರಶ್ಮಿ ಚಾನೆಲ್ನಲ್ಲಿ ಸಿಗತ್ತೆ. Baz Bahadur ಹಾಗೂ ರೂಪಮತಿಯ ಕತೆ ಹೇಗನ್ನಿಸ್ತು ಅನ್ನೋದನ್ನ ಹಂಚ್ಕೊಳ್ಳಿ, ಹಾಗೆ ಅಕ್ಬರ್ನ ಕಥೆಯನ್ನು ಕೇಳಿ. ಇನ್ನು ಇಂತಹ ಟೈಮ್ಲೆಸ್ ಕಥೆಗಳಿಗಾಗಿ ಟೇಲ್ಸ್ ವಿತ್ ರಶ್ಮಿ ಚಾನೆಲ್ನ ಫಾಲೋ ಮಾಡಿ.